ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಯಾಕಪ್ಪ ಈ ಥರ ಸ್ಯಾಡ್ ಎಕ್ಸ್ಪ್ರೆಷನ್ ಬಂದಿದ್ದೀನಿ ಅಂದರೆ, ಆ್ಯಕ್ಚುಲಿ ನಮ್ಮದು ಹಾಸನನೇ, ಬಟ್ ಇವತ್ತು ಹಾಸನ ಹತ್ರ ಮೊಸಳೆ ಹೊಸಳ್ಳಿಯಲ್ಲಿ ಒಂದು ಇನ್ಸಿಡೆಂಟ್ ನಡೆದೋಗಿದೆ. ಅದೇನಪ್ಪ ಅಂತಂದರೆ, ಗಣೇಶ ವಿಸರ್ಜನೆಗೆ ಅಂತ ಅವ್ರು ತುಂಬ ಗ್ರ್ಯಾಂಡಾಗಿ ಗಣೇಶನ ಸೆಲೆಬ್ರೇಟ್ ಮಾಡಬೇಕಾದ್ರೆ ಒಂದು ಕ್ಯಾಂಟರ್ ಗಾಡಿ ಅಥವಾ ಲಗೇಜ್ ಹೊತ್ಕೊಂಡ್ಬರ್ತಿದ್ದು ಒಂದು ದೊಡ್ಡ ಲಾರಿ ಬಂದು ಅವ್ರ ಮೇಲೆ ಹರಿದು ಪಾಪ ಒಂಬತ್ತು ಜನ ಅಲ್ಲೇ ಸ್ಪಾಟ್ ಆಗಿದ್ದಾರೆ. ಮಿಕ್ಕಿದವರೆಲ್ಲ ಹಾಸ್ಪಿಟಲಲ್ಲಿದ್ದಾರೆ. ಸುದ್ದಿ ಕೇಳಿ ತುಂಬ ಬೇಜಾರಾಯಿತು. ನಮ್ಮೂರಲ್ಲೂ ಈ ಥರದೊಂದು ಘಟನೆ ನಡೆಯುತ್ತಲ್ಲಪ್ಪ, ಅದು ಗಣೇಶ ಉತ್ಸವದ ಟೈಮಲ್ಲಿ ಈ ಥರ ಆಗೋಯ್ತಲ್ಲ ಅಂತ. ಏಕೆಂದರೆ ಅದು ಎಲ್ಲ ನಾವು ನೋಡಿ ಬಂದಿರೋಂಥ ಊರು ಜಾಗ ಆಗಿರೋದ್ರಿಂದ ಮನ್ಸಿಗೆ ತುಂಬ ನೋವಾಯಿತು. ಅದರಲ್ಲೂ ಎಲ್ಲ ಇನ್ನೂ ಹದಿನೇಳು ಇಪ್ಪತ್ನಾಲ್ಕು ವರ್ಷ ಈ ಥರ ವಯಸ್ಸಿನ ಹುಡುಗರುಗಳೇ ಇಂಜಿನಿಯರಿಂಗ್ ಮಾಡೋಕ್ಕೆ ಅಂತ ಬೇರೆ ಕಡೆಯಿಂದ ಎಲ್ಲ ಬಂದು ಇಲ್ಲಿರ್ತಕ್ಕಂಥ ಹುಡುಗರುಗಳು ಕೆಲವಿದ್ದಾವೆ. ಆ ಮಕ್ಕಳುಗಳು ಅದನ್ನೆಲ್ಲ ನೋಡಿ ಒಂಥರ ಬೆಳಗ್ಗೆನೇ ವೀಡಿಯೋ ಹಾಕಬೇಕಪ್ಪ ಅಂತ ಅಂದ್ಕೊಂಡವಳು ನಿನ್ನೆ ರಾತ್ರಿ ಇನ್ಸಿಡೆಂಟ್ ಆಯಿತು ಅಂತ ಬೆಳಗ್ಗೆ ನೋಡಿದ ತಕ್ಷಣ ನಂಗೆ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಾಯಿಲ್ಲ. ತುಂಬಾ ಬೇಜಾರಾಗೋಯ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೂ ಪಾಪ ಅವ್ರ ಅಪ್ಪ ಅಮ್ಮದಿರು ಎಷ್ಟು ಗೋಳಾಡ್ತಿರ್ತಾರೆ ಅಂತ ನೆನೆಸ್ಕೊಂಡ್ರೆ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರೇ ಬರ್ತಾಯಿದೆ. ಅಷ್ಟು ಬೇಜಾರಾಗೋಯ್ತು. ಇಲ್ಲಿ ಅಂತಲ್ಲ, ಎಲ್ಲಿ ನಡೆದ್ರೂ ಬೇಜಾರಾಗುತ್ತೆ. ಬಟ್ ಖುಷಿಯಲ್ಲಿ ಈ ಥರ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಈ ಥರದ್ದೊಂದು ಘಟನೆ ನಡೆದ್ಬಿಡ್ತಲ್ಲ. ವರ್ಷಕ್ಕೊಂದ್ಸತಿ ಎಲ್ಲರೂ ಖುಷಿಯಿಂದ ಸೆಲೆಬ್ರೇಟ್ ಮಾಡೋಂಥ ಹಬ್ಬ, ಅದರಲ್ಲೂ ಗಣೇಶ ಅಂದರೆ ನನಗೆ ತುಂಬಾ ಫೇವ್ರೇಟು, ನನಗೆ ಪ್ರಾಣ ಗಣೇಶ ಅಂದರೆ. ಈ ಥರದ ಹಬ್ಬ ಸೆಲೆಬ್ರೇಟ್ ಮಾಡಬೇಕಾದ್ರೆ ಈ ಥರದೊಂದು ಇನ್ಸಿಡೆಂಟ್ ಆಗ್ಬಿಡ್ತಲ್ಲ ಅಂತ ಅದ್ರ ದುಃಖ ತಡೆಯೋಕ್ಕಾಗ್ತಿಲ್ಲ. ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಆಗುತ್ತೆ. ಹಾಗೆ ಪಾಪ ಯಾರ್ಯಾರು ತೀರ್ ಹೋಗಿದಾರೋ ಅವ್ರ ಆತ್ಮಕ್ಕೆಲ್ಲ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ನಿಮಗೂ ಹೇಳೋಕೆ ಏನೂ ಇಲ್ಲ ಸ್ನೇಹಿತರೆ, ನೀವು ಅವರೆಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳಿ. ಅವ್ರ ಮನೆಯವ್ರಿಗೆ ಈ ದುಃಖನ ಬರ್ಸೋ ಅಂಥ ಶಕ್ತಿ ಬರಲಪ್ಪ ದೇವ್ರೆ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅಯ್ಯೋ, ನಮ್ಮವ್ವ ಬೇರೆ ಊರಿಗೆ ಹೋದ್ಲು. ನನಗೆ ವಯಸ್ಸೋದ್ಲಿ ಕೆಲಸ, ನಾನು ನಾನು ದನಗಳಿಗೆ ಹುಲ್ಲ ಇದಾಕೋದಾಯ್ತು. ಅವಾಗಿಂದ ಇದಾಗ್ತಾ ಇದ್ದೀನಿ. ಹೋಗತ್ತೆ ಇಲ್ಲೆಲ್ಲ ಚೆಲ್ಲತ್ತೆ. ಇದೊಂದು ಚೂರು ಈ ಕಡೆಗೆ ದೂಕ್ಬಿಟ್ಟು ಒಳಗೆ ಹೋಗೋಣಂತೆ.
ಹೆಂಗ ಒಬ್ಳೆ ಅವಳೆ, ಅವ್ರವ್ವ ಇಲ್ಲ. ಅವ್ರವ್ವ ಇದ್ರೆ ನನ್ನ ಕುಟ ಮಾತಾಡೋಕ್ಕೆ ಬಿಡಕ್ಕಿಲ್ಲ. ಇಲ್ಲ ಅವಾಗಿಂದವ ಇವಳು ಮಾತಾಡ್ಸಿ ಏಳು ದಿನ ಆತು. ಯಾವ ಥರ ಅಲ್ಲಿ ಬೇರೆಯವ್ರ ಮನೆ ಹತ್ರ ಕೂತಿದ್ದಾಗ ಮಾಡಿದಾಗ ಸಿಕ್ಕಿದ್ರೆ ಮಾತಾಡ್ತಾಳೆ ಹೊರ್ತು ಇವ್ರ ಅವ್ವ ಇದ್ದಾಗ ನನ್ನ ಜೊತೆ ಬರೋಕ್ಕೂ ಇಲ್ಲ, ಮಾತಾಡೋಕ್ಕೂ ಇಲ್ಲ. ನನಗೆ ನನ್ನ ಮನ್ಸಿನ ದುಃಖ ಎಲ್ಲ ಯಾರ್ತ ಹೇಳ್ಕೊಳ್ಳೋಣ ಅನ್ನಂಗೆ ಆಗೈತಿ. ಇವಳ್ತ ಮಾತಾಡಲಿಲ್ಲ ಅಂದ್ರೆ ಆಟೆ, ನನಗೆ ಇರೋಕ್ಕಾಗಕ್ಕಿಲ್ಲ. ಹೋಗಿ ಮಾತಾಡ್ಸ್ಕೊ ಬರ್ತೀನಿ. ಹೆಂಗೂ ಇಲ್ಲೇ ಅವಳೆ. ಜ್ಯೋತಿ, ಜ್ಯೋತಿ, ಲೈ ಜ್ಯೋತಿ, ಬಾರಿ ಇಲ್ಲಿ.
ಲೈ ನಿಂಗಮ್ಮ, ನೀನು? ಅಯ್ಯೋ, ನಿನ್ನ ನೀನು ಯಾಕೆ ಬರಕ್ಕೆ ಹೋಗಿದ್ದೆ? ಅಯ್ಯೋ, ನಿನ್ನೇನ ನಮ್ಮ ಮೌ ನೋಡಿದ್ರೆ ಆಟೆ ಆಮೇಲೆ ಕತೆ ನಂದು. ಏ, ದಿನೆಲ್ಲ ಉಗಿಸ್ಕೊಳ್ಳೋದೇ ಆಗೋಯ್ತದ ಮೇಲೆ ಇನ್ನೇನಿಲ್ಲ. ಏ, ನೀನು ಯಾಕೆ ಬರಕ್ಕೆ ಹೋಗಿದ್ದೆ ಇಲ್ಲಿ?
ಏ ಅದ್ಯಾಕೆ ಹಂಗಂತೆ ಜ್ಯೋತಿ? ನಿಂತಮ್ಮ ಮತ್ತೆ ಮಾತಾಡ್ಬೇಕಾಗಿತ್ತು ಕಣೆ, ಅದಕ್ಕೆ ಬಂದೆ. ಏನಾಯ್ತದೆ ತಗ, ಏಟೊಂದ್ ದಿನ ಆಯ್ತು ನೀನ್ ಸಿಕ್ಕಿ. ಅವತ್ತು ಹೊಲ್ತ ಒಂದಿನ ಸಿಕ್ಕಿದ್ದೆ ಬಿಟ್ರೆ ನೀ ಯಾರ ತಕರ ಕೂತಿದ್ದಾಗ ಬಂದೆ ಸಿಕ್ತಿಯಪ್ಪ, ಆಗ ಮಾತಾಡಿಸ್ತೀಯ. ಅದಕ್ಕೆ ಆತಾಗ ಮಾತಾಡ್ಸ್ಕೋಗೋಣ ಅಂತ ಬಂದವ.
ಏ, ನಿನ್ ಮಾತಾಡ್ಸೋದು ಬೇಡ, ಏನು ಬೇಡ, ಸುಮ್ಕಿರು. ನಮ್ಮ ಅವ್ವ ನೋಡಿದ್ರೆ ಆಟಯ್ಯ ಹೆಂಗೋ ಆಚಲ್ ಸಿಕ್ತಾಗಾರ ಮಾತಾಡಿಸ್ತೀನಿ, ಆಮೇಲೆ ಅದನ್ನು ಮಾತಾಡಿಸ್ತಾ ಮಾಡ್ಬಿಡ್ತಾಳೆ ಆಟಯ್ಯ. ಅವ್ಳು ನಿನ್ನ ಎಳ್ಕೊಂಡ್ರೆ ಆಗಕ್ಕಿಲ್ಲ ನಮ್ಮ ಅವ್ವಂಗೆ. ನೀನು ಇಲ್ಲಿ ಗಂಟ ಹುಡುಕ ಬಂದಿದೆಯಲ್ಲ.
ನಾನು ನೋಡ್ಬೇಕಂತ ಹಾಕು. ನಿಮ್ಮವ್ವ ಅಲ್ಲಿ ನಿಮ್ಮ ಅತ್ತೆ ಊರಿಗೆ ಹೋಯ್ತಾ ಇದ್ಲಂತೆ, ಅಲ್ಲಿ ಯಾರೋ ಮಾತಾಡ್ಸಿದ್ರಲ್ಲ ಅವ್ರಿಗೆ ಹೇಳ್ತಾ ಇದ್ಲು, ಬರೋವತ್ತಿ ಸಂಜೆ ಆಯ್ತತೆ, ಇಲ್ಲ ನನ್ನ ನಾದ್ನಿ ಮನೆಗೆ ಹೋಯ್ತಾ ಇದ್ದೀನಿ ಅಂತ ಅಂದ್ರು. ಅದು ಕೇಳ್ಕೊಂಡ್ಮೇಕೆ ನಾನು ಇಲ್ಲಿಗೆ ಬಂದಿದ್ದು.
ಓಹ್, ಅದು ನೋಡ್ಕೊಂಡೆ ಬಂದವ. ನಾನೊಂದು ಗಳಿಗೆ ನೀನು ನೋಡ್ದೆ ಅದಕ್ಕೆಯ ನಮ್ಮವ್ವ ಮನೇಲಿಲ್ಲ ಅನ್ನೋದೇ ಮರ್ತ್ಕೊಬಿಟ್ಟೆ. ಅಯ್ಯೋ ನೋಡ್ಬಿಟ್ರೆ ಏನಪ್ಪ ಆಮೇಲೆ ನನ್ನ ಬೆಂಡೆತ್ತಿ ಹೊಡೆದಾಕ್ಬಿಡ್ತಾಳೆ ನಮ್ಮವ್ವ ಅನ್ಕೊಂಡು ಹೊಸಿ ಗಾಬರಿ ಆಗಲಿಲ್ಲ ನನಗೆ. ನಿನ್ನ ಏನಂತ ವಿಷಯ ಸಿಗ್ತಾ ಮಾತಾಡ್ಬೋದಾಗಿತ್ತಪ್ಪ, ಅಲ್ತಾವ ಅಲ್ಲಿ ಇಲ್ಲಿ ಸಿಗ್ತಾ ಇರ್ತೀಯಲ್ಲ, ಮಾತಾಡ್ಬೋದಾಗಿತ್ತಪ್ಪ. ಏನು ಇಲ್ಲಿ ಹುಡುಕ ಬಂದಿದ್ಯಾ?
ಏ ಬಾರೆ, ಎಲ್ಲನೂ ಇಲ್ಲ ನಿಂತ್ಕೊಂಡೆ ಕೇಳ್ತಾಳೆ. ಅಲ್ಲಿ ಕುತ್ಕೊಂಡು ಮಾತಾಡೋಣ ಬಾ ಮಸಿಯ, ಮಾತಾಡೋದೈತೆ. ಏನ್ ನಿಮ್ಮ ಮೌನ ಇಲ್ವಲ್ಲ, ಇನ್ನೇನ್ ಮಾಡ್ತೀಯ ಬಾ ಒಂದ್ಗಡೆ ಕುತ್ಕೊಂಡ್ ಮಾತಾಡೋಣ.
ಹ್ಞೂ ಏನು ಹೇಳ ನಿಂಗಮ್ಮ, ಯೋನ್ ವಿಷಯ? ಏ ಯಾಕೆ ಇಲ್ಲಿ ಗಂಟ ಹುಡುಕ ಬಂದಿದ್ಯಾ ಅಂಥದ್ದು ಯೋನಾಯ್ತು ಅಂತ? ಯಾಕೆ ನಿಂಗಮ್ಮ ಹಿಂಗೆ ಬೇಜಾರು ಮಾಡ್ಕೊತಾ ಇದೆಯಾ? ಯೋನಾಯ್ತು ಅಂತ ಹೇಳು ಹೋಗ್ಲಿ.
ಏನೆಲ್ಲ ಜ್ಯೋತಿ, ನನ್ನ ಹಣೆ ಬರನೇ ಸಂದಾಕಿಲ್ಲ ಕಣೆ. ಅದೇನೋ ಮಾಡಕ್ಕೋಗಿ ಏನೋ ಆಯ್ತು ಅಂತಾರಲ್ಲ, ಹಂಗಾಯ್ತು ನನ್ನ ಕತೆ. ಆ ಮುಂಡ ಮಗನ್ ನಚ್ಕೊಂಡು ಮೋಸ ಆಯ್ತು. ಅದಾದ್ಮೇಲೆ ಹೆಂಗ ಪಾಪ ನಮ್ಮವ್ವ ಏನೇನೋ ಮಾಡಿ ಅನ್ಬಾರ್ದೆಲ್ಲ ಅನ್ನಿಸ್ಕೊಂಡು ಏನೋ ಒಂದ್ ದಾರಿ ತೋರ್ಸಿದ್ಲು ನನಗೆ. ಅಯ್ಯೋ ಇಲ್ಲ ಅಂದಿದ್ರೆ ಮಗ ಕೈಲಿ ಹಿಡ್ಕೊಂಡು ಬೀದಿ ಬೀಳೋ ಪರಿಸ್ಥಿತಿ ಬಂದಿತ್ತು ನಂದು. ಹೆಂಗೋ ಮಾಡಿದ್ಲು. ಈಗ ಎಲ್ಲ ಆದ್ಮೇಕೆ ಯಾವ ಗಂಡು ಒಪ್ಕೋತಾ ಇಲ್ಲ ಅಂತವ. ನಮ್ಮ ದೊಡ್ಡಪ್ಪನ ಅಳಿಯ ಅವನಲ್ಲ, ಮುದಿಯನ್ ನನ್ನ ಮಗ, ಅವನಿಗೆ ನಾನು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಅವ್ರ ಕಡೆ. ನಾನು ಏಟೇಟೋ ಪ್ರಯತ್ನ ಪಟ್ಟು ನೋಡಿದೆ ಈ ಮದುವೆ ನಿಲ್ಸೋಣ ಅಂತ. ಏನ್ ಮಾಡಿದ್ರು ನಿಲ್ಲಿಸ್ತಾ ಇಲ್ಲ. ಯಾವಾಗ್ಲೂ ನಮ್ಮ ಅವನೇ ನನಗೆ ಈ ಮದುವೆ ಮಾಡಕ್ಕಿಲ್ಲ, ನಾನ್ ಮಾತ್ರ ನನ್ನ ಮಗಳನ್ನ ಅವನಿಗೆ ಕೊಡಕ್ಕಿಲ್ಲ ಅಂತಿದ್ದಳು. ಇದಪ್ಪ ಅವಳೇ ಕುಡಿತಾ ಅವಳ ಕಡೆ, ಇನ್ ಯಾರಿಗೆ ಮದುವೆ ನಿಲ್ಲಿಸ್ತೀಯಳು? ನಾನು ಪಡಬಾರ್ ಪ್ರಯತ್ನ ಎಲ್ಲ ಪಟ್ಟೆ, ಮದ್ವೆ ಮಾತ್ರ ನಿಲ್ಸಕ್ಕಾಯ್ತಾ ಇಲ್ಲ ಕಣೆ. ನಂಗೆ ಅವ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಯಾರ ಹೇಳ್ಕೊಳ್ಳೋಣ, ಯಾರ ಹೇಳ್ಕೊಳಕ್ ಹೋದ್ರು ನಾನು ದುಃಖ ಕೇಳ್ಕೊಳಕ್ಕಿಲ್ಲ. ಅದಕ್ಕೆ ನಿಂತ ಮಾತಾಡೋಣ ಅಂತ ಬಂದೆ.
ಹೌದೇ, ಅವ್ರ ಜೊತೆಗೆ ನಿನ್ನ ಮದುವೆ ಮಾಡಕ್ಕೆ ಹೋಯ್ತವ್ರ? ಇದಕ್ಕೆ ನಿಮ್ಮ ಅವ್ವ ಹೆಂಗೆ ಒಪ್ಕತ್ತ? ಯಾವಾಗ ನಿಮ್ಮ ಅವ್ವ ಅವು ಹಿಂಗೆ ನೀನು ಕೊಡು ಅಂತ ಕೇಳ್ದಾಗೆಲ್ಲ ಬೀದಿಲಿ ನಿಂತ್ಕೊಂಡು ಆನರಿ ಜಗಳ ಮಾಡ್ತಿತ್ತು, ಅದು ಹೆಂಗೆ ಒಪ್ಕೊಬಿಡ್ತು ಅಂತ?
ಹ್ಞೂ ಕಣೆ, ಯಾವಾಗ್ಲೂ ನನಗಿಂತ ಮುಂದಾಗಿ ನಮ್ಮ ಅವನೇ ನನ್ನ ಮಗಳನ್ನ ನನ್ನ ಮಗನಿಗೆ ಮಾತ್ರ ಕೊಡಕ್ಕಿಲ್ಲ, ಆಳ್ ಬಾವಿಗೆ ತಳ್ಳಿದ್ರು ಪರವಾಗಿಲ್ಲ ಹಂಗೆ ಹಿಂಗೆ ಅಂತಿದ್ದವಳು. ಈಗ ಒಂದ್ ಮೂರ್ನಾಲ್ಕು ಗಂಡು ಬಂದು ನೋಡ್ಕೊಂಡು ಹೋದ. ಮೂರ್ನಾಲ್ಕೇನು ಜಾಸ್ತಿನೇ ಅಂತ ಅನ್ಕೋ. ಮುಂಡ ಮಕ್ಳು ಇಲ್ಲಿ ಒಪ್ಕೊಂಡು ಹೋಗೋರ್ ಕಡೆ, ಅಲ್ಲಿ ಹೋಗ್ತಿದ್ದಂಗೆ ಅದ್ ಏನಾಗದ ಏನು ಇಲ್ಲ, ಈ ಊರ್ ಲೌಡಿರಿ ಏನ್ ಹೇಳಾರೋ ಕಣೆ ಚಾಡಿಯ ದೇವ್ರಿಗೆ ಗೊತ್ತು. ವಿಚಾರಿಸಿದಾಗ ಇಲ್ಲ ನಮಗೆ ಬೇಡ, ನಾವಿಲ್ಲ ಅದು ನೋಡಿದೀವಿ ಅಂತ ಯಾರು ಒಪ್ತೋಗ್ಬಿಟ್ರು ಕಣೆ. ಸುಮಾರು ಜನ ಬಂದೋದ್ರು. ಅಕ್ಕ ನಮ್ಮ ಅವ್ವಂಗುವೆ ಒಂಥರ ರೋಸ್ ಹಿಡ್ದಂಗೆ ಆಗ್ಬಿಟ್ಟೈತಾ. ಅದು ಅಲ್ದನೆಯ ಈ ಹಾಳ ಮುದಿ ನನ್ನ ಮಗ ನಮ್ಮ ದೊಡ್ಡಪ್ಪ ಅವನಲ್ಲ, ಇವನ್ ಬೇರೆಯ ಸೀರೆ ಬಟ್ಟೆಗೆ ದುಡ್ಡು ಕೊಡ್ತೀನಿ, ಆಮೇಲೆ ಮಾಂಗಲ್ಯ ಸರ ಮಾಡಿಸ್ಕೊಬರಕ್ಕೆ ಹೇಳ್ತೀನಿ ಅಂತೆಲ್ಲವ ನಮ್ಮ ಅವ್ವಂಗೆ ನಮ್ಮ ಅಪ್ಪಂಗೆಲ್ಲ ಆಸೆ ಹುಟ್ಟಿಸ್ಬಿಟ್ಟು ಅನ್ಕಣೆ. ಅದಕ್ಕೆ ಏನ್ ಪ್ಲಾನ್ ಮಾಡಿದ್ರು ಮದ್ವೆಯ ನಿಲ್ಸಕ್ಕೆ ಆಯ್ತಾ ಇಲ್ಲ. ನಾನು ಪಡ್ಬಾರ್ದು ಪ್ರಯತ್ನ ಪಟ್ಟೆ ಕಣೆ. ಈಗ ಏನ್ ಮಾಡೋಣ ಅಂತಲೇ ಗೊತ್ತಾಯ್ತಾ ಇಲ್ಲ. ನನ್ಗೆ ಅವನ್ನ ಮದ್ವೆ ಆಗಕ್ಕೆ ಬಿಲ್ಕುಲ್ ಇಷ್ಟ ಇಲ್ಲ ಕಣೆ ಜ್ಯೋತಿ.
ಓ ಈಟೆಲ್ಲ ಆಗೈತಾ? ನಾನುವೇ ಕೇಳಿದ್ದೆ ಕಣೆ ನಿಂಗಮ್ಮ, ಅಯ್ಯೋ ಒಂದು ಏಳೆಂಟು ಕಂಡು ಬಂದು ನಿಮ್ಮ ಸ್ನೇಹಿತೆ ಒಬ್ಬರು ಒಪ್ಲಿಲ್ವಂತೆ ಅಂತ ನಮ್ಮಮ್ಮ ಹೇಳ್ತಾ ಇತ್ತು. ನಾನಾಗ ಅನ್ಕಂಡೆ, ಓ ಎಲ್ಲೋ ಮಾಡೋಕ್ಕೆ ಅಂತ ನೋಡ್ತಾವ್ರೆ ಮದುವೆಯ ಅಂತ ಅಂದ್ಬಿಟ್ಟು. ಅಂದರೆ ಈ ಥರ ನಿಮ್ಮ ಮನೇಲಿ ಮಾತುಕತೆ ಆಗೈತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ಬಿಡು. ಈಗ ಏನು ಮಾಡಬೇಕು ಅನ್ಕೊಂಡಿದ್ಯಾ?
ಏ ನೀನ್ ಒಳ್ಳೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿದ್ರೆ ನಾನ್ ಯಾಕೆ ನೀನ್ ಮುಂದೆ ಬಂದು ಕೂತ್ಕೊಂಗೋಳ ನೀವೇ? ಈಗ ಏನ್ ಮಾಡ್ಬೇಕು ಅಂತ ನಂಗೆ ತಿಳಿತಿಲ್ಲ ಕಣೆ. ನಮ್ಮ ಅವ್ವನ್ನುವೆ ಹೋಗಿ ಊರಂಗಸ್ರೆಲ್ಲ ನನ್ನ ಆಡ್ಕತ್ತಾವ್ರೆ, ಈಗ್ಲೇ ಮಾಡೋದು ಆಗ್ಲೇ ಮಾಡಿವ್ರ, ಹಂಗೆ ಹಿಂಗೆ ಆ ಹಳೆ ಗಂಡನ್ ಪಾದ್ವೆಗತಿ ಅಂತ ಈಗ ಮಾಡ್ತಾ ಇದ್ದೀರಾ ಅಂತವ ಎಲ್ಲವ ಊರಂಗಸ್ರು ನನ್ನ ಚುಚ್ಚು ಚುಚ್ಚು ಮಾತಾಡ್ತಾವ್ರ ಕಣಮ್ಮ ಅಂತೆಲ್ಲ ಹೇಳ್ದೆ. ಆ ಮುಂಡರಿಗೆ ನಂಗೆ ಗ್ರಾಚಾರ ಬಿಡಿಸ್ತೇನೆ, ನೀನ್ ಸುಮ್ಕಿರು, ನೀನ್ ಮಾತ್ರ ಅವನ್ನೇ ಮದ್ವೆ ಆಗ್ಬೇಕು ಅಂತ ಅನ್ಬಿಟ್ಲು ಕಣೆ. ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ನಿಂತ ಮಾತಾಡಿದ್ರೆ ಹೊಸಿ ಸಮಾಧಾನ ಆಯ್ತದೆ ಅಂತ ಬಂದೆ ಆಟೆ.
ಸಮಾಧಾನ ಮಾಡ್ಕ ನಿಂಗೆ, ಸಮಾಧಾನ ಮಾಡ್ಕ. ನಿನ್ನ ಕೈಯಾರ ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಬಿಟ್ಟಲ್ಲಿ. ನಾನು ಹೇಳ್ದೆ ನಿನಗೆ, ಯೋಟ್ ಹೇಳಿದ್ರು ಕೇಳಲಿಲ್ಲ. ನನ್ನೇ ಕರ್ಕೊಂಡೋಗಿ ಕಾವಲಿಗೆ ನಿಲ್ಲಿಸ್ಕೊಂಡು ಮಾಡಬಾರ್ದು ಕೆಲಸ ಮಾಡಿ ಈಗ ಬಂದು ಗೊಳೋ ಅಂತ ಹತ್ರ ನಾನು ತಾನೇ ಏನು ಮಾಡೋಕ್ಕಾಯ್ತತೆ ಹೇಳು.
ಆಗೋಯ್ತು ಕಣೆ ತಪ್ಪು, ಈಗ ಅದನ್ನ ಯಾರು ಸರಿ ಮಾಡಕ್ಕಾಗಿಲ್ಲ, ಆಗಿದ್ದಾಗೋಯ್ತು. ಈಗ ಏನ್ ಮಾಡ್ಬೇಕು ಅಂತ ನಾರ ಏಳು ವಸಿಯ. ಈ ಮದ್ವೆಯ ಹೆಂಗ್ ನಿಲ್ಸೋದು ಏನು ಅಂತ ವಸಿ ಏಳೆ.
ನಾನು ಕೇಳಿದರೆ ನಿಂಗೆ ನೀನು ಈ ಮದುವೆ ನಿಲ್ಸಕ್ಕೆ ಹೋಗ್ಬೇಡ, ಸುಮ್ ಕಾಬಿಡು ಹೇಳ್ತೀನಿ. ಸುಮ್ ಕಾಬಿಡೆ, ಮದುವೆ ನಿಲ್ಸಕ್ಕೆ ಹೋಗ್ಬೇಡ.
ಏನು ನೀನು ನನ್ನ ಸ್ನೇಹಿತೆ ಒಳ್ಳೇದ ಹೇಳ್ತೀಯ, ನೀನ್ ಯಾವತ್ತು ನನಗೆ ಕೆಟ್ಟದ್ ಮಾಡಕ್ಕಿಲ್ಲ ಅಂತ ನಂಬಿಕೆ, ಏಟೋ ನಂಬಿಕೆಯಿಂದ ಇಲ್ಲಿಗೆ ಬಂದಲ್ಲ, ಅದಕ್ಕೆ ನೀನ್ ನಂಗೆ ಇದು ಅನ್ಬೇಕಾಗಿದೆ ಬಿಡು. ಅಲ್ಲ ಕಣೆ, ಅದ್ ಹೆಂಗೆ ಮನ್ಸ್ ಬರ್ತತೆ ನಿಂಗೆ ಆ ಮುದಿ ನನ್ ಮಗನ್ನ ಮದುವೆ ಮಾಡ್ಕ ಅಂತ ಹೇಳಕ್ಕೆ? ಥೂ, ನಿನ್ನೆಲ್ಲ ಏನೋ ಹೇಳ್ತಾರಲ್ಲ ಹಂಗೆ. ನನ್ಗಂತುವೆ ಎಂತ ಒಳ್ಳೆ ಸ್ನೇಹಿತೆ ಅವಳೆ ಬಿಡಪ್ಪ, ಯಾವಾಗ ನನ್ ಜೊತೆ ಇರ್ತಾಳೆ ಅಂತವ. ನೀನೇ ಮಾತು ಬಿಟ್ಟು ಸುಮ್ಕಾದ್ರುವೆ ನಾನಾಗೆ ಮನೆ ತ ಹುಡಿಕ ಬಂದೆ. ಏ ನಿಮ್ಮ ಅವ್ವಿದ್ದಾಗ ನೀನ್ ಮಾತೇ ಆಡ್ತಿದ್ದಿಲ್ಲ, ಅಲ್ಲಿ ಇಲ್ಲಿ ಸಿಕ್ತಾಗ ಆಟ ಮಾತಾಡ್ತಿದ್ದೆ. ಬಿಡು ಹೋಗ್ಲಿ, ಅವಳ ಕಷ್ಟನ ನಾನು ಅರ್ಥ ಮಾಡ್ಕೋಬೇಕಲ್ವಾ ಅಂತ ಅನ್ಬಿಟ್ಟು ನಾನು ಇಲ್ಲಿ ತನಕ ಹುಡಿಕ ಬಂದು ಕೇಳಿದ್ರೆ ನನ್ಗೆ ಹಿಂಗಂತೀಯಲ್ಲ ಮುಜಿನ್ ಮದುವೆ ಮಾಡ್ಕ ಅಂತ. ಏಟಿರ್ಬೇಡ ನಿನ್ಗೆ ಹೇಳು.
ಏಯ್ ನಿಂಗಮ್ಮ, ಆಯ್ತು ಕುತ್ಕ. ಅದು ಯಾಕಂಗೆ ಎದ್ರಿ ಕುಣಿತಾ ಇದೀಯಾ ಹಂಗೆಯ? ನಾನೇನು ಹೇಳ್ಬಾರ್ದು ಹೇಳಿಲ್ಲ. ಒಸಿ ಕುತ್ಕ ಇಲ್ಲಿ, ಕುತ್ಕ, ಆಮ್ಯಾಗ ಮಾತಾಡೋಣ, ಕುತ್ಕ ಇಲ್ಲಿ.
ಕಣೆ ನಾನ್ ಕುತ್ಕೊಳಕಿಲ್ಲ, ನೀನ್ ಈಟ ಅಂದ್ಮೇಲೆ ನಿಂತ ಕುತ್ಕೊಳ್ಳೋದೇನೈತೆ. ಏನೋ ನನ್ನ ಸ್ನೇಹಿತೆ ಬುಡಪ್ಪ ಒಳ್ಳೇದ್ ಹೇಳ್ತಾಳೆ ಅಂತ ನಾನು ಅಲ್ಲಿಂದ ಹುಡಿಕೊಂಡು ಕಾಯ್ಕೊಂಡು ನಿಮ್ಮ ಅವ್ವಾಗಿದ್ ನೋಡಿ ಬಂದ್ ಮಾತಾಡಕ್ ಬಂದ್ರೆ ಚಂದಾಗಿ ಹೇಳ್ದೆ ಬಿಡು ನೀನ್.
ಒಸಿ ಕೂತ್ಕೋ, ನನ್ನ ಮಾತು ಕೇಳು. ಮೊದಲು ಕುತ್ಕ ಇಲ್ಲಿ ಹೇಳ್ತೀನಿ.
ಹಾ ಏನ್ ಹೇಳುವಾಗ ಹೇಳೋದೆಲ್ಲ ಹೇಳ್ಬಿಟ್ಟು ಈಗ ಬೇರೆ ಕುತ್ಕ ಅಂತ ಬೇರೆ ಅಂತ ಅವಳು.
ನಾನು ಹೇಳದ ಒಸಿಯ ಕೋಪ ಬಿಟ್ಟು ನಿಧಾನಕ್ಕೆ ಕೇಳ್ಕ ನೋಡು ನಿಂಗಮ್ಮ. ಏಳೆಂಟು ಗಂಡು ಬಂದವ್ರೆ, ನೀನು ನಾಲ್ಕು ಐದು ಅಂತ ಹೇಳ್ಕೋಬೋದು. ನನಗೆ ಗೊತ್ತಿರೋ ಪ್ರಕಾರನೇ ಏಳೆಂಟು ಗಂಡು ಮ್ಯಾಲಾಗದೆ. ಹಾಂ, ಒಂದೊಂದಪ್ಪವ ವಾರಕ್ಕೆ ಎರಡು ಮೂರು ಗಂಡು ಬಂದಿರೋದು ಗೊತ್ತು ನನಗೆ. ಹಾಂ, ಹಂಗೆ ಇನ್ನೂ ಜಾಸ್ತಿನೇ ಆಗವೆ ನಮ್ಮ ಪ್ರಕಾರ ಗಂಡುಗಳು ಬಂದೋಗಿರೋದು. ನಾನು ಹೇಳೋ ಲೆಕ್ಕ ಆಟ ಬಂದೋಗವೆ ಅವೆಲ್ಲವೂ. ಇಲ್ಲೂ ಅನ್ಕೊಂಡು ಹೋಗಿ ಅಲ್ಲೋಗಿ ಬೇಡ ಅಂದವೆ ಅಂದವೆ ಬೇಡ ಅಂದವ್ರೆ ಅಂತ ಅಂದರೆ ಮತ್ತು ನೀನೇ ಕುತ್ಕೊಂಡು ಯೋಚನೆ ಮಾಡು ಏನಿರ್ಬೋದು ಅಂತ. ಎಲ್ಲರಿಗೂ ವಿಷಯ ಗೊತ್ತಾದ್ಮೇಲೆ ಯಾರೂ ಒಪ್ಕೊಳಕಿಲ್ಲ ಕಣೆ. ನಾಳೆ ದಿನ ನೀನು ಮದುವೆ ಮಾಡ್ಕೊಂಡ್ಮೇಲೆ ನೀನು ಊರಿಗೆ ಕರ್ಕೊಂಬಂದಪ್ಪ ಹಬ್ಬ ಹುಣ್ಮೆ ಅದು ಇದು ಅಂತ ವಿಷಯ ಗೊತ್ತಾಯಿತು. ಆಗ ಇವತ್ತು ಬೇಡ ಅಂತ ಹೋಗೋರೆ ಪುಣ್ಯ, ಮದುವೆಗಿಂತ ಮುಂಚೆನೇ ಗೊತ್ತಾಯಿತು. ಮದುವೆ ಆದ್ಮೇಲೆ ನಿಂತವಳು ನನಗೆ ಬೇಡ ಅಂತ ಬಿಟ್ಟೋದ್ರೆ ಅಂಗ್ಸದ್ ಕೂಳ್ ತಿನ್ಕೊಂಡು ಮನೇಲಿ ಬಿದ್ದಿರ್ಬೇಕಾಯ್ತದ ಕಣೆ ನಿಂಗಮ್ಮ.
ಅಲ್ಲ ಕಣೆ ಜ್ಯೋತಿ, ಅದಕ್ಕಾಗಿ ಆ ಮುದಿ ನನ್ ಮಗನ್ ಮದುವೆ ಮಾಡ್ಕ ಅಂತೀಯಾ? ಹಂಗಾಯ್ತದ ಹೇಳು, ಮನ್ಸು ಒಪ್ತದ?
ನೋಡು, ಮನಸ್ಸು ಒಪ್ಪಕ್ಕಿಲ್ಲ, ಅದು ನನಗೂ ಗೊತ್ತು. ಹಂಗಂತವ ನೀನು ಈಗ ಏನು ಮಾಡೋಕ್ಕಾಯ್ತತೆ ಹೇಳು? ಮುದ್ಯ ಮುದ್ಯ ಅಂತೀಯಲ್ಲ, ನಾನು ನೋಡ್ದಂಗೆ ಏನು ಆಟೊಂದು ವಯಸ್ಸಾಗಿಲ್ಲ, ಹೊಸಿ ವಯಸ್ಸಾದಂಗೆ ಕಾಣ್ತಾರೆ. ಏನು ಮಾಡೋಕ್ಕಾಯ್ತದೆ ನಿಂಗಮ್ಮ? ಒಂದು ಬೇಕು ಅಂದರೆ ಒಂದು ಬಿಡ್ಲೇಬೇಕು ಕಣೆ. ಈಗ ನೀನು ಹಿಂಗೆ ಮಾಡ್ಕೊಂಡಿರೋದಕ್ಕೆ ಅವರು ಒಪ್ಕೊಂಡು ಮದುವೆನಾರ ಮಾಡ್ಕೊತಾವ್ರೆ. ನೀನೇ ಹೇಳಿದ್ದೆ ಹಂಗೆ ಒಂದ್ಸತಿ ಕೇಳ್ದಾಗ, ಹಿಂಗೆ ಮನೆ ಕಡೆ ಸಂದಾಕವ್ರ ಕಣೆ ಬೇಕಾದಂಗೆ ಐತೆ, ಅತ್ತಿಲ್ಲ ಮಾವಿಲ್ಲ, ಅದು ಯಾರು ಮದುವೆ ಮಾಡ್ಕೊತಾರ ನನ್ನ ಮೋದಿ ನನ್ನ ಮಗನ ಅಂತ ನೀನೇ ಅಂದಿದ್ದೆ. ಈಗ ನೀನು ಕೇಳ್ತಾ ಇರೋದು ಆ ಜೀವನನೇ. ಆರಾಮಾಗಿ ಬಂದು ಬಿಲ್ ಬರ್ಬೇಕಾರೆ ಮಾಡ್ಬೇಕಾದ್ರೆ ಮತ್ತೆ ಕೇಳಬೇಕು, ಮಾವನ್ ಕೇಳಬೇಕು ಅನ್ನೋದು ಏನಿಲ್ಲ. ನಿನ್ನ ಗಂಡನೊಬ್ಬನ ಚೆನ್ನಾಗಿಟ್ಕೊಂಡ್ರೆ ಆಯಿತು, ನಿನ್ನ ಪಾಡಿಗೆ ನೀನು ಬರ್ಬೋದು. ನಿನ್ನ ಪಾಡಿಗೆ ನೀನು ಯಾವ ಜೀವನ ಕೇಳಿದ್ದೆ ಆ ಜೀವನ ಸಿಗ್ತದ ಕಣೆ. ನನ್ನಂತೊಳಗೆ ಅರ್ಥ ಆಯ್ತೈತೆ, ನಿನಗೆ ಅರ್ಥ ಆಯ್ತಲ್ವೇ ನಿಂಗಮ್ಮ? ಅದಕ್ಕಾಗಿ ನಿಮ್ಮ ಮೌನವೇ ಈ ಆಟ ಆಡ್ದವಳೆ ಅನ್ನಿಸ್ತದೆ. ಸುಮ್ಕ ಆಗು ಹೇಳ್ತೀನಿ, ನೀನು ಯಾರ ಮಾತು ಕೇಳಿಸ್ಕೊಬೇಡ, ಸುಮ್ಕ ಮದುವೆ ಆಗ್ಬಿಡು.
ಅಲ್ಲ ಕಡೆ ಜ್ಯೋತಿ, ಅವನಿಗೆ ಒಂದು ಮಗ ಬೇರೆ ಐತೆ ಕಣೆ, ಅದು ಚಿಕ್ಕದು ಏನು ದೊಡ್ಡದಲ್ಲ, ಅದನ್ನ ಹೆಂಗ್ ನೋಡ್ಕೊಳ್ಳೋಣ ಹೇಳು.
ನೋಡ ನಿಂಗಮ್ಮ, ನೀನು ನನಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಮಗ ಐತೆ, ಅದು ಚಿಕ್ಕದು, ಏನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಒಟ್ಟಿಗೆ ಬಟ್ಕೆ ಕೊಟ್ಕೊಂಡು ನೋಡ್ಕ, ಅದ್ರ ಪಾಡಿಗೆ ಅದು ಬೆಳ್ಕತತೆ. ನೀನೇನು ಅದನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಬೇಕು ಅನ್ನಂಗೇನಿಲ್ಲ. ಇಲ್ಲ ಮಗ ಐತೆ ಅಂತ ನೀನು ಯಾರು ಹೋಗ್ಬೇಡ ಬರಬೇಡ, ನೀನು ಬಟ್ಟೆ ಹಾಕಬೇಡ ಬರಿ ಹಾಕಬೇಡ, ನೀನು ಹಿಂಗೆ ತಿನ್ಬೇಡ ಅಂತ ಯಾರು ಅನ್ನಕ್ಕಿಲ್ಲ, ಗೊತ್ತಾಯ್ತಾ? ಅದ್ರ ಪಾಡಿಗೆ ಅದು ಬೆಳಕತತೆ, ಅದಕ್ಕೆ ಒಟ್ಟಿಗೆ ಬಟ್ಕೆ ಕೊಟ್ಕೊಂಡು ನೋಡ್ಕ ಸಂದಾಕಿ ನೀನು ನಿನ್ನ ಜೀವನ ಅನುಭವಿಸ್ಬೋದು. ಈಗ ಯಾರು ಒಪ್ಕೊಂಡು ಹೋಗ್ಲಿಲ್ಲ ಅಂತ ಯಾವನಾರ ಬಡವನಿಗೆ ಕೊಟ್ಟು ಮಾಡ್ಬಿಟ್ರೆ ಏನು ಮಾಡ್ತೀಯ? ಅವ್ನು ತಂದಾಕಿದ್ರೆ ಅವ್ನು ಬಣ್ಣವನ್ನು ನೆಕ್ಕಂಡು ಕೂತ್ಕತೀಯೇ. ಏ ನಿನ್ನ ಹೊಸಿಯ, ನಾನು ಹೇಳೋದು ಕೇಳು, ಸುಮ್ಕೆ ಆಗ್ಬಿಡು.
ಹ್ಞೂ ಕಣೆ, ಯೋಚನೆ ಮಾಡಿದ್ರೆ ಈಗ ನೀನು ಹೇಳೋದು ಸರಿನೇ ಅನಿಸ್ತೈತೆ. ಏನ್ ಮಾಡಕ್ಕಾಯ್ತತೆ ಹೇಳು, ಹಣೆ ಬರ ಕೆಟ್ಟಾಗ ನಮ್ಮ ಮನೇಲಿ ಏನ್ ಬರ್ದಿರ್ತದ ಅದೇ ಆಗೋದು. ಸರಿ ಬಿಡು ಆತು, ನಾನು ಇನ್ನೇನು ಮಾಡಕ್ ಆಗಕ್ಕೂ ಇಲ್ಲ, ಮದ್ವೆ ಆಗ್ಲೇಬೇಕು. ಆಯ್ತು ಸರಿ ಕಣೆ, ನಾನೇನು ಬರ್ತೀನಿ, ಅದೇನ್ ಮಾಡ್ಕೊತಾ ಇದ್ದೆ ಮಾಡ್ಕೊ.
ಮಾವ ಮಾವ.
ಅಪ್ಪ, ತಾತ ಎಲ್ಲಿ ಅಪ್ಪ? ಇಲ್ಲೆಲ್ಲೂ ಇಲ್ಲ.
ಇಲ್ಲೇ ಎಲ್ಲೋ ಹೋಗಿರುತ್ತೆ, ಇರು ಮಗಳೇ ಬತ್ತತೆ ಈಗ. ಮಾವ.
ವಾಳಿ ಅಂದ್ರು, ಬನ್ನಿ ಬನ್ನಿ. ಅವರು ಇಲ್ಲ ಹೊಲ್ತಕ್ ಹೋಗವ್ರೆ, ಇನ್ನೇನು ಬರೋ ಹೊತ್ತಾಯ್ತು, ಇನ್ನೇನು ಬರ್ತಾರೆ, ಬನ್ನಿ ಇತ್ತಾಗೆ. ವಾ ಮಗ, ಸಂದಾಕಿದೀವಾ? ಓನ್ ತಿಂದು ಮಗ್ನೆ, ಏನೋ ತಂದ್ಕೊಡ್ಲ ನಿಂಗೆ? ತಿಂಡಿ ತಿಂತೀಯಾ?
ಬೇದ ಅಜ್ಜಿ, ಏನು ಬೇದ?
ಹೊಲ್ತಕ್ ಹೋಗೋರೆ? ಸರಿ ಆಯ್ತು ಬಿಡು, ಇಲ್ಲಿ ಕೂತಿರ್ತೀನಿ, ಬರಲಿ ನಿಧಾನಕ್ಕೆ ಬರಲಿ.
ಹ್ಞೂ ಇಲ್ಲಿ ಕೂತಿರಪ್ಪ, ಒಂದು ಗಳಿ ಕಾಪಿ ತಗೊಬತ್ತೀನಿ, ಕೂತಿರು.
ಅಲ್ಲ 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 ಅಲ್ಲ, ನನ್ನ ಅಳಿಯ ಮೊಮ್ಮಗಳು ಬಂದ್ಬಿಟ್ಟವ್ರೆ ಅಲಯ್ಯ. ಓ ನೆನ್ನೆಗೆ ಬರ್ತೀರಾ ಅಂದ್ರೆ ಇವತ್ತು ಬರ್ತಾ ಇದ್ದೀರಲ್ಲಪ್ಪ.
ತಾತ.
ಬಾವ ಬಾವ ಬಗ್ರು ಕೂಚೋಳ ನಡಿಯವ ನಡಿಯವ ಕೂಚೋಳ ನಡಿ ಮಗಳು. ಮಾವ, ಅದೇ ನೀವು ಹೇಳಿದ್ರಿ ಮದುವೆ ಮಾತುಕತೆ ಮುಗ್ಸೇ ಬಿಡೋಣ ಬಾ ತಗಿ ಅಂತ. ಏನು ಆ ಹುಡುಗಿ ದಿಟ್ಟವಾಗ್ಲೂ ಒಪ್ಕೊಂಡೈತಾ ಇಲ್ಲ ಎಲ್ಲರೂ ಸುಮ್ಕೆ ಆ ಹುಡುಗಿನ ಎದುರಿಸಿ ಮಾಡಿ ಒಪ್ಸಿದ್ದೀರಾ ಹೆಂಗೆ ಮಾವ? ಆ ಹುಡುಗಿ ಖುಷಿ ಇದ್ರೆ ಮಾತ್ರ ಮದುವೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಅದನ್ನೇ ಹೇಳೋಗಣ ಅಂತಲೇ ನಾನೇ ಬಂದಿದ್ದು.
ಏ ಇಲ್ಲ ಇಲ್ಲ ಅಳಿ ಅಂದ್ರೆ ನೀವೇನ್ ತಲೆ ಕೆಡ್ಸ್ಕೊಬೇಡಿ. ಏನು ಎದುರಿಸಿ ಬೆದರಿಸಿ ಒಪ್ಸಕ್ಕೆ ಅವಳೇನು ಸಣ್ಣ ಹುಡುಗಿನೇ ಇಲ್ಲ. ಅವ್ರ ಅವ್ವ ಅವಳು ಎಲ್ಲ ಪ ಮೊದಲು ಒಪ್ಪಿತ್ತಿಲ್ಲ, ಈಗ ಒಪ್ಕೊಂಡವ್ರೆ. ಅದಕ್ಕಾಗೆ ನಿಮ್ಮನ್ನ ಬರಕ್ಕೆ ಕೇಳಿದ್ದು ಆಟಯ್ಯ. ನೀವೇನಾದ್ರೂ ತಲೆ ಕೆಡ್ಸ್ಕೊಬೇಡಿ, ಸುಮ್ಕಿರಿ. ನಾನಿಲ್ವೇ, ನಾನೆಲ್ಲ ನೋಡ್ಕೊತೀನಿ, ನೀವು ಸುಮ್ಕಿರಿ.
ಊಕನಪ್ಪ, ಮೊದಲು ಹೊಸಿ ಊರು ತಿರ್ಕೊಂಡು ಹೆಂಗ್ ಬೇಕಂಗೆ ಆಟದ ಹುಡುಗಿ ಹೆಂಗಿತ್ತು, ಅದಕ್ಕೆ ಹಂಗೆ ಆಡೋದು ದುರಂಕಾರದಲ್ಲಿ. ಈಗ ಅಂದರೆ ಹೊಸಿ ಬುದ್ಧಿ ಭೇಟಿ ಆಗೈತೆ, ಜೀವನ ಏನು ಅಂತ ನೋಡೈತೆ, ಈಗ ವ- ಹೊಸಿಯ ಜವಾಬ್ದಾರಿ ಬಂದೈತೆ, ಅದಕ್ಕಾಗೆ ಒಪ್ಕೊಂಡವ್ರೆ. ನೀನು ಅವಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಬೇಡಿ, ನೀವು ಸುಮ್ಕೆ ಮದುವೆ ಆಗಿ. ಏನು ನಿಮ್ಮ ಅಣ್ಣನ್ನ ಎಲ್ಲರನ್ನೂ ಕರ್ಕೊಬರ್ತಾರೆ ನಿಮ್ಮ ಅತ್ತಿಗೆ ಅಂತ ಹೇಳಿದ್ರು, ಮತ್ತೆ ನೀವು ಒಬ್ಬರೇ ಬಂದಿದ್ದೀರಾ?
ಇಲ್ಲ, ಅವರು ಬರೋರು ಅಂದರೆ ಯಾವತ್ತು ಏನು ಅಂತ ಇನ್ನೂ ಗೊತ್ತಿಲ್ವಲ್ಲ. ಇನ್ನು ಅಲ್ಲೂವೆ ಹೊಲ್ತ ಮನೆ ಅಂತ ಕೆಲ್ಸ ಇರ್ತವೆ, ದನ ಕರ ಅವಕ್ಕೆ ನೀರಿಡೋದು ಮಾಡೋದು ಎಲ್ಲ ಬಿಟ್ಟು ಬರ ಬಿಟ್ಟು ಬಿಟ್ಟಂಗೆ ಬರೋಕೆ ಹಾಕಿಲ್ವಲ್ಲ. ಅದಕ್ಕೆ ನೀನು ಹೋಗಿ ಯಾವಾಗ ಏನು ಅಂತ ಕರೆಕ್ಟಾಗಿ ತಿಳಿಸು, ನಾವು ಬರ್ತೀವಿ ಅಂತ ಹೇಳಿದ್ರು. ನಾನು ಫಸ್ಟು ಕೇಳ್ಕೊಂಡು ಹೋಗ ಕೇಳ್ಕೊಳ್ಳೋಣ ಫಸ್ಟು, ಆ ಹುಡುಗಿ ಏನಾರವ ಹಿಂಸೆ ಮಾಡಿ ಒಪ್ಸೋರು ಏನು, ಹಂಗೆ ಬಲವಂತಾಗಿ ಮದುವೆ ಮಾಡ್ಕೊಂಡು ಏನು ಪ್ರಯೋಜನ, ಅವಳು ನಾಳೆ ದಿನ ನನ್ನ ಮಗಳಿಗೆ ಹಿಂಸೆ ಕೊಟ್ಟರೆ ನಾನು ಮದುವೆ ಮಾಡ್ಕೊಂಡಿದ್ದಕ್ಕೂ ಪ್ರಯೋಜನ ಇರೋಕ್ಕಿಲ್ವಲ್ಲ ಅಂತ ಮಾತಾಡೋಕ್ಕೆ ಅಂತ ಬಂದೆ ಬೇಗ. ಒಳ್ಳೇದಾಯ್ತು ಕಂತ ತಕೊಳ್ಳಿ. ನಾನುವೇ ಯಾವಾಗ ಏನು ಅಂತ ಕೇಳ್ಕೊಂಡು ಆ, ಹೇಳ್ತೀನಿ. ಆಗ ಹೇಳ್ ಕಳ್ಸಿರಂತೆ. ಅತ್ತಾಗ ಹೂ ಮಡ್ಸೋ ಶಾಸ್ತ್ರ ಮುಗಿಸ್ಕೊಂಡೆ ಹೋದ್ರಾಯ್ತು ಒಟ್ಟಿಗೆಯ. ಈಗ ಒಳ್ಳೇದಾಯ್ತು ಬಿಡಿ. ನಡ್ರಿ ಊಟ ಮಾಡಿರಂತೆ. ರಂಗಿ ಆಗೈತಾ? ಬೆಳಗ್ಗೆಯ ಬಾಡ್ನುವೆ ಕೋಳಿ ಮಾಂಸನೂ ತಂದು ಕೊಟ್ಟಿದ್ನಲ್ಲ, ಇಲ್ಲ ಸಾಂಬಾರು ಎಲ್ಲ ಆಗಿರ್ಬೇಕು. ಬನ್ನಿ ಊಟ ಮಾಡೋಣ ನಡಿ ಬಡ್ಸು.
ಹ್ಞೂ ಆಗೈತೆ ಬನ್ನಿ ಬರಪ್ಪ. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ಇವತ್ತಿನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚೆಚ್ಚು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಹೈಪ್ ಕೊಡೋದು ಮರಿಬೇಡಿ. ಆಮೇಲೆ ಏನಪ್ಪಾ ಅಂದರೆ, ಹಾಂ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನು ಮೊನ್ನೆ ಕೇಳಿದಂತಹ ಒಗಟಿಗೆ ಉತ್ತರ ಏನಪ್ಪಾ ಅಂತಂದರೆ ಇರುವೆಗಳು, ಕಪ್ಪು ಇರುವೆಗಳು. ಧನ್ಯವಾದಗಳು ಸ್ನೇಹಿತರೆ.